Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಉಚಿತ ಅನ್ನ ಸಂತರ್ಪಣೆ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ಇಲ್ಲಿ ಒಬ್ಬ ವ್ಯಕ್ತಿ, ಬಡ ಕುಟುಂಬದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಬಹುಶಃ ಇದುವರೆಗೂ ಕೂಡ ಯಾವುದೇ ಆಸ್ತಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಬರಿಗೈಲಿ ಶಾಲೆ ಪ್ರಾರಂಭ ಮಾಡ್ತಾರೆ. ಆ ಶಾಲೆ ಪ್ರಾರಂಭ ಮಾಡಿದ್ರು ಕೂಡ ಅದು SSLCವರೆಗೂ ಕೂಡ ಅಲ್ಲ, ಚಿಕ್ಕ ಚಿಕ್ಕ ಮಕ್ಕಳು, ಬಹುಶಃ LKG UKG ಆಡೋ ಮಕ್ಕಳಿಂದ ಹಿಡಿದ್ಬಿಟ್ಟು 5ನೇ ಕ್ಲಾಸ್ವರೆಗೆ ಮಾತ್ರ ಈ ಶಾಲೆ ಪ್ರಾರಂಭ ಆಗ್ತದೆ. ಬಹುಶಃ ಶಾಲೆನ ಪ್ರಾರಂಭ ಮಾಡಿಬಿಟ್ರು, ಆದರೆ ಯಾವ ಭಾಗದಲ್ಲಿ ಅಂದರೆ ಬಹುಶಃ ಪೂರ ಏನು ಸಿಟಿ ಲೆವೆಲ್ಲು ಅಥವಾ ಏನು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಅಥವಾ ಬಿಸ್ನೆಸ್ ಮ್ಯಾನ್ಗಳು, ಮೈನಿಂಗ್ ಓನರ್ಗಳು ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇಲ್ಲಿ ಶಾಲೆ ಪ್ರಾರಂಭ ಮಾಡಲಿಲ್ಲ. ಭಾಳ ಬಡ ಕುಟುಂಬವನ್ನು ಆಯ್ಕೆ ಮಾಡಿ ಅವ್ರಿಗೋಸ್ಕರ ನಮ್ಮ ಶಾಲೆ ಸೇವೆ ಇರಲಿ, ಅವ್ರು ಕೊಡ್ತಕ್ಕಂಥ 1 ರೂಪಾಯಿ ಕೂಡ ನಮಗೆ ಆದ್ಯತೆಗೆ ಬೇಡ. ಬಹುಶಃ ನಮಗೆ ಈ ಶಾಲೆಯಲ್ಲಿ ಬಂದಿರತಕ್ಕಂಥ ಮಕ್ಕಳು ಮುಂದೆ ಓದಿ ನಮ್ಮ ಹೆಸರು ಹೇಳೋದು ಬೇಡ, ನಮ್ಮ ಶಾಲೆ ಹೆಸರು ಹೇಳಿದ್ರೆ ಅಷ್ಟು ಸಾಕು ಅಂತಕ್ಕಂಥ ಭಾವನೆ ಇಟ್ಕೊಂಡು ಈ ಶಾಲೆನ ಪ್ರಾರಂಭ ಮಾಡ್ತಾರೆ.
ಸೊ ಅಮ್ಮ ಪ್ರತಿಯೊಬ್ಬರ ಜೀವನದಲ್ಲೂ ಅತ್ಯಮೂಲ್ಯವಾದಂತಹ ತಾಯಿ ಆಕೆ, ಹೌದಾ? ಆಕೆನ ನಾವು ಯಾರಿಗೆ ಹೋಲಿಸ್ತೀವಿ ಅಂತಂದ್ರೆ ನಮ್ಮ ಭೂಮಿ ತಾಯಿಗೆ ನಾವು ಹೋಲಿಕೆ ಮಾಡ್ತೀವಿ ಅಮ್ಮನ. ನಾವು ಮನೆಗೆ ಹೋದ ತಕ್ಷಣ ನಾವೆಲ್ಲ ಯಾರನ್ನ ನೋಡಕ್ ಇಷ್ಟಪಡ್ತೀವಿ ಅಂತಂದ್ರೆ ಫಸ್ಟ್ ಅಮ್ಮನೇ ನೋಡಕ್ ಇಷ್ಟಪಡ್ತೀವಿ. ಬೈ ಚಾನ್ಸ್ ಅಮ್ಮ ಇಲ್ಲ ಅಂದ್ರೆ ನಾವು ಹುಡ್ಕೊಂಡು ಹೋಗಿ ಅಮ್ಮ ನೋಡ್ತೀವಿ ನಾವು, ಅಮ್ಮ ಎಲ್ಲಿದ್ಯಾ ಎಲ್ಲಿದ್ಯಾ.
ವರ್ಡ್ಸ್ ಹೇಳೋದ್ರ ಮುಖಾಂತರ, ಆ್ಯಕ್ಟಿವಿಟೀಸ್ ಮಾಡಿಸೋದ್ರ ಮುಖಾಂತರ. ಈಗ ತಾನೇ ಒಂದು ಆ್ಯಕ್ಟಿವಿಟೀಸ್ ಮಾಡಿಸಿದ್ದೆ. ಒಂದಿಷ್ಟು ಬೋರ್ಡ್ ಮೇಲೆ ವರ್ಡ್ಸ್ ಬರೆದ್ಬಿಟ್ಟು ಆ ಮಕ್ಕಳನ್ನ ಇಲ್ಲಿ ನಿಲ್ಲಿಸಿ, ಸೊ ಅವ್ರ ಹಿಂದ್ಗಡೆ ನಾವು ಕಾಗ್ನೇಟಿವ್ ಮೆಥಡ್ ಅಂತ ಕರಿತೀವಿ. ಸೊ ನಾವು ಅದನ್ನು ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಹಿಂದ್ಗಡೆ ಒಬ್ಬರು ರೀಡ್ ಮಾಡೋ ರೈಟ್ ಮಾಡೋದು. ಸೊ ಅದು ಆ ಮಗುಗೆ ಅರ್ಥ ಆಗುತ್ತೆ ಆ ವರ್ಡ್ ಏನು ಬರೆದಿದ್ದಾರೆ ಅಂತ. ಸೊ ಅದನ್ನು ಅವಾಗ ಅವ್ರು ಹೇಳ್ತಾರೆ ಅಲ್ಲಿ ನೋಡ್ಬಿಟ್ಟು ವರ್ಡ್ ಈ ಥರ. ಇಲ್ಲಾಂದರೆ ಒಂದು ಸರ್ಕಲ್ ಹಾಕಿ ವರ್ಡ್ಸ್ ಹಾಕಿ, ಸೊ ಅದರಲ್ಲಿ ಸಾಲಿಡ್ಸ್ ಐಟಮ್ಸ್ ಯಾವುದು, ಲಿಕ್ವಿಡ್ ಐಟಮ್ಸ್ ಯಾವುದು, ಗ್ಯಾಸಿಯಸ್ ಐಟಮ್ಸ್ ಯಾವುದು, ಅದರಲ್ಲಿ ಅವರು ನಿಂತ್ಕೋಬೇಕು ಆ ಬಾಕ್ಸಲ್ಲಿ. ಸೊ ಅವಾಗ ವರ್ಡ್ಸಲ್ಲಿ ಏನಿದೆ, ಯಾವ್ಯಾವ್ದು ಥಿಂಗ್ಸ್ ಯಾವ್ದ್ರಲ್ಲಿ ಬರುತ್ತೆ ಅನ್ನೋದನ್ನು ಅವರು ಐಡೆಂಟಿಫೈ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಬೈಲತ್ಕೆರೆ ಗ್ರಾಮದ ಬಹುಶಃ ಇವ್ರ ಹತ್ರ ಯಾರ್ದು ಕಾರು ಇಲ್ಲ, ಜೀಪ್ ಇಲ್ಲ, ಬಂಗ್ಲೆ ಇಲ್ಲ, ಕಾಲ್ನಡಿಗೆಯಲ್ಲಿ ಬಂದಿರತಕ್ಕಂಥ ವ್ಯಕ್ತಿ. ಅವ್ರು ಬಂದಿದ್ದು ಎಜುಕೇಷನ್ ಹೆಂಗಿದೆ ಅಣ್ಣ?
ಪರವಾಗಿಲ್ಲ, ಅವರು ಬುದ್ಧಿವಂತರಿದ್ದಾರೆ, ಅವರು ಬುದ್ಧಿವಂತರಿದ್ದಾರೆ.
ಹ್ಞೂ. ಅವ್ರು ಕೂಡ ಬುದ್ಧಿವಂತರು. ಹಾಂ, ಏನು ಜಾಬ್ನಾಗ ಇದ್ದಾರೇನು?
ಆ ಹುಡುಗ ಕಾಲೇಜ್ ಲೆಕ್ಚರ್ ಆಗಿದ್ದಲ್ಲಿ, ದೊಡ್ಡ ಚೆನ್ನಾಗಿ ಓದ್ತಿದ್ದ, ದೊಡ್ಡ ಹುಡುಗ.
ಹಾಂ ಹಾಂ
ಮತ್ತು ಅವರಪ್ಪ ಮೊದಲಿಂದ ಪಂಚಾಂಗ ಓದ್ತಾರೆ ಅವರು.
ಹಾಂ ಹಾಂ ಹಾಂ
ಹಂಗಾಗಿ ಎಲ್ಲ ಈ ಹುಡುಗ ಇಂಜಿನಿಯರಿಂಗ್ ಇದ್ದ, ಜಿಂದಾಲಾಗ ಓದಿದ್ದ.
ಹಾಂ
ಈ ಹುಡುಗ ಜಿಂದಾಲ ಬಂದು ಆ ಹುಡುಗ ಇಲ್ಲಿ ಸೆಟ್ಲ್ ಆದ, ಆ ಹುಡುಗ ಕಾಲೇಜ್ ಬಿಟ್ಟು ಇಲ್ಲಿ ಸೆಟ್ಲ್ ಆಗಿಬಿಟ್ರು.
ಹ್ಞೂ. ಭಾರಿ ಕಡುಬಡತನ ಇರ್ತಕ್ಕಂಥ ಶಿಕ್ಷಕರು ಕೂಡ ಇಲ್ಲಿ ಬೋಧನೆ ಮಾಡ್ತಕ್ಕಂಥದ್ದು ಕಂಡು ಬಂತು. ನಿಮ್ಮ ಗ್ರಾಮಸ್ಥರಾಗಿರ್ತಕ್ಕಂಥವರು ಇವತ್ತು ಈ ಶಾಲೆ ಪ್ರಾರಂಭ ಮಾಡಿದ್ದಾರೆ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇವ್ರಿಗೂ ಬುದ್ಧಿವಂತರಿದ್ದಾರೆ. ಎಜುಕೇಷನ್ ಮೇಲೆ ಅವ್ರಿಗೆ ಭಾಳಷ್ಟು ಆಸೆ ಶಿಕ್ಷಣ.
ಹ್ಞೂ ಹ್ಞೂ
ಅವರು ಸ್ವಾಮಿಯವರು, ಇವರಪ್ಪವ್ರು ಸಹಿತ ಬುದ್ಧಿವಂತರಿದ್ದಾರೆ. ಮಕ್ಕಳೆಲ್ಲ ಚೆನ್ನಾಗಿ ಓದಿಸಿದ್ದಾರೆ.
ಹ್ಞೂ
ಅವ್ರ ಬುದ್ಧಿವಂತಿಕೆಯಿಂದ ಈ ಎಲ್ಲ ಶಾಲೆ ನಡೀತಾ ಇದೆ.
ಹ್ಞೂ ಹ್ಞೂ
ಆಮೇಲೆ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಒಂದು ಇದರಿಂದ ನಮ್ಮನ್ನು ಕೇಳಿದ್ರೆ, ನಮಗೂ ಸಹ ಗುರುಗಳವರು ಕೇಳಿದ್ರೆ ನಮ್ಮ ಜಾಗನ ಕೊಟ್ಟರು.
ಹ್ಞೂ. ಜಾಗ ಕೊಟ್ರಿ. ಹ್ಞೂ ಹ್ಞೂ. ನಿಮ್ಮ ಕಣ್ಣೆದುರಿಗೆ ಶಾಲೆ ನಡೀತಾ ಇದೆ, ನೋಡ್ತಾ ಇದ್ದೀರಾ. ಜಾಸ್ತಿ ಯಾವ ಕುಟುಂಬದವರು ಜಾಸ್ತಿ ಸೇರಿಸಿದ್ದಾರೆ ಇಲ್ಲಿ? ಸಾಹುಕಾರರು ಇದ್ದಂಥವ್ರು ಸೇರಿಸಿದಾರಾ, ಬಡವರು ಸೇರಿಸಿದಾರಾ ಅಂತ?
ಎಲ್ಲ ಬಡ ಜನರು ಸೇರಿಸಿದ್ದಾರೆ.
ಹಾಂ.
ಎಲ್ಲ ಜನಾಂಗದವರು ಇಲ್ಲಿ ಸೇರ್ಸ್ಯಾರ.
ಹ್ಞೂ ಹ್ಞೂ
ಈಗ ಎಜುಕೇಷನ್ ಭಾಳಷ್ಟು ಮಹತ್ವ ಕೊಡ್ತಾರೆ ಜನ.
ಹ್ಞೂ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ್ ಅಂತೇಳಿ.
ಶ್ರೀನಿವಾಸ್ ಅವರು.
ಹಾಂ,
ಎಷ್ಟು ವರ್ಷ ಆಯ್ತು ಇಲ್ಲಿ ಕೆಲಸ ಮಾಡಕತ್ತಿ?
ನಾವೀಗ 3 ವರ್ಷ ಆಯ್ತು ರೀ.
ಏನು ಶಾಲೆ ಹೆಸರು ನಿಮ್ಮದು?
ಬಿಲ್ವ ಪಬ್ಲಿಕ್ ಸ್ಕೂಲ್,
ಹಾಂ, ಯಾವ್ಯಾವ ವಿಲೇಜು ಡೈಲಿ ಕವರ್ ಮಾಡ್ತೀರಾ ನೀವು?
ಕಾಕಬಾಳು, ಗುಂಡ್ಲದಗೆರೆ, ಧರ್ಮಸಾಗರ.
3 ವಿಲೇಜು. ಹಾಂ ಹಾಂ, PK ಹಳ್ಳಿ.
ಹಾಂ, ಅಂಡ್ PK ಹಳ್ಳಿ.
ಹಾಂ ಹಾಂ. ಏನೇನು ನೀವು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಹೋಗ್ತೀರಿ ಬಸ್ಸಲ್ಲಿ?
ಬಸ್ಸಲ್ಲಿ ಬಸ್ ಡಾಕ್ಯುಮೆಂಟ್ಸ್ ಇಟ್ಕೊಂತೀವಿ ರೀ, ನಮ್ಮ ಲೈಸೆನ್ಸ್ ಇಟ್ಕೊತೀವಿ, ಮಕ್ಳಿಗೆ ಸೇಫ್ಟಿ ಕೊಡ್ತೀವಿ,
ಹ್ಞೂ
ಸ್ವಲ್ಪ ಒಳ್ಳೆ ರೀತಿಯಾಗಿ ನಡ್ಕೊಂಡು ಹೋಗ್ತೀವಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ವರ್ಷ ಆಯ್ತು ತಾವಿಲ್ಲಿ?
ಸರ್, ನಾವಿಲ್ಲಿ ಡ್ಯೂಟಿ ಮಾಡೋಕೆ 4 ವರ್ಷ ಆಯ್ತು ಸರ್.
4 ವರ್ಷ ಆಯಿತು. ನಿಮಗೇನು ಯೂನಿಫಾರ್ಮ್ ಏನು ಕೊಟ್ಟಿಲ್ವಾ?
ಆಯ್ತು ಸರ್, ಇದೆ.
ಹಾಂ
ನಾವು ಈಗ ಸಡನ್ಲಿ ಈಗ ಟೈಮ್ ಆಯ್ತಲ್ಲ,
ಹಾಂ ಹಾಂ.
ಆಯ್ತು ಸರ್. ಯೂನಿಫಾರಮ್ ಐತಿ.
ಏನು ಮಾಲೀಕರ ಹೆಸರು?
ಮಾಲೀಕ್ರ ಹೆಸರು ಲೋಕೇಶ್ ಸರ್ ಅಂತೇಳಿ.
ಹಾಂ ಹಾಂ. ಹೆಂಗೆ ಅವ್ರು ನಿಮಗೆ ಯಾವ ರೀತಿ ನೋಡ್ಕೊತಾರೆ, ಏನು ಕತೆ, ಏನು ಪ್ರಾಬ್ಲಮ್ ಇದೆ?
ನಮಗೆ ಚೆನ್ನಾಗಿ ಏನು ಪ್ರಾಬ್ಲಮ್ ಇಲ್ಲ ಸರ್, ನಮಗೆಲ್ಲ ಅನುಕೂಲ ಮಾಡಿ ಕೊಡ್ತಾರೆ.
ಹಾಂ.
ಸ್ಕೂಲ್ ಮಾತ್ರ ನಂಬರ್ 1, ಚೆನ್ನಾಗಿ ಟೀಚಿಂಗ್ ಐತಿ, ಎಲ್ಲ ಚೆನ್ನಾಗೈತೆ ಸರ್.
ಹ್ಞೂ
ಎಜುಕೇಟೆಡ್, ನಮಗೂ ಏನು ತೊಂದರೆ ಇಲ್ಲ.
ಹ್ಞೂ. ಇವಾಗ ಪ್ರತಿದಿನ ಬೆಳಕಾದರೂ ಕೂಡ ನೀವೇ ಕಣ್ಣಿಗೆ ಕಾಣೋದು ಪೋಷಕರಿಗೆ, ಯಾವ ಟೀಚರ್ಸು ಮಾಲೀಕರು ಕಾಣಲ್ಲ.
ಹೌದು ಸರ್, ಹೌದು ಸರ್.
ಬಹುಶಃ ಮಕ್ಕಳನ್ನ ಕರ್ಕೊಂಡು ಬಂದು ನಿಮಗೆ ಬಸ್ ಹತ್ತಿಸ್ಬೇಕಾದ್ರೆ ಏನಪ್ಪ ನಮ್ಮ ಮಕ್ಕಳು ಏನು ಕಲ್ತಿಲ್ಲ, ಫಸ್ಟ್ ಹೋಗಿ ನಿಮ್ಮ ಮಾಸ್ಟ್ರಿಗೆ ಹೇಳು ಅಂತೇಳಿ ಯಾರಾದರೂ ಒಂದು ಗಲಾಟೆ ಮಾಡಿದಾರ ಯಾರಾದರೂ?
ಹಾಂ, ಇಲ್ಲ ಇಲ್ಲ ಸರ್, ಅಂಥವೇನು ಕಂಪ್ಲೇಂಟ್ ಇನ್ನೂ ಯಾರೂ ಬಂದಿಲ್ಲ ಸರ್. ನಮ್ಮ ಮೇಲೂ ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ ಪೇರೆಂಟ್ಸ್ ಕೂಡ.
ಹ್ಞೂ.
ಆ ಥರ ನಡ್ಕೊಂಡು ಹೋಗ್ತೀವಿ ಇಲ್ಲಿ.
ಮಕ್ಕಳ ಎಜುಕೇಷನ್ ಬಗ್ಗೆ ಈಗ ಯಾವ ಕ್ಲಾಸ್ ಆಗಿರ್ಬೋದು, ಅದು ಒಂದು 10 ಮಿನಿಟ್ಸ್ ಆಗಿರ್ಬೋದು, 5 ಮಿನಿಟ್ಸ್ ಆಗಿರ್ಬೋದು, ಟೈಮ್ ಸ್ಪೆಂಡ್ ಮಾಡೋಂಗಿಲ್ಲ ಫ್ರೀಯಾಗಿ.
ಹಾಂ.
ಅದು ಟೈಮ್ ಅಂದರೆ ಟೈಮ್ ಇರಬೇಕಲ್ಲಿ, ಆ ಕ್ಲಾಸಲ್ಲಿ ಆ ಟೀಚರ್ಸ್ ಇರಬೇಕು, ಅಲ್ಲಿ ಏನು ಪೀರಿಯಡ್ ಇದೆನೋ ಅದು ಕ್ಲಾಸಸ್ ಮೂವ್ ಆಗ್ತಾ ಇರಬೇಕು.
ಶಾಲೆ ಸಂಸ್ಥಾಪಕರ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ ಇದೆ?
ಸರ್, ಅವರು ಕಷ್ಟದಿಂದ ಬಂದಿದ್ದಾರೆ, ಇಷ್ಟರ ಮಟ್ಟಿಗೆ ಈ ಸಂಸ್ಥೆನ ಬೆಳೆಸಿದ್ದಾರೆ, ಇನ್ನು ಮುಂದೆ ಕೂಡ ಬೆಳೆಸ್ತಾರೆ. ಇದಕ್ಕಿಂತ ಒಳ್ಳೆ ಮಟ್ಟದಲ್ಲಿ ಕೂಡ ಹೆಸರುವಾಸಿ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ.
ಪ್ರಾಬ್ಲಮ್ ಅಂತ ಏನೂ ಇಲ್ಲ. ಬಟ್ ಏನು ಅಂದರೆ ಎಲ್ಲ ಫೆಸಿಲಿಟೀಸ್ ಇದೆ, ಇನ್ನು ಕೆಲವೊಂದಿಷ್ಟು ಆಗಬೇಕಷ್ಟೆ. ಸ್ಮಾರ್ಟ್ ಕ್ಲಾಸ್ ಆ ಥರ. ಅದು ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಫಿಲ್ಟರ್ ನೀರು ತರಿಸ್ತಾರೆ. ಜೆಂಟ್ಸ್ ಬಾಯ್ಸ್ಗೆ ಗರ್ಲ್ಸ್ಗೆ ಟಾಯ್ಲೆಟ್ ರೂಮ್ಸು ವಾಶ್ರೂಮ್ಸ್ ಎಲ್ಲ ಸಪ್ರೇಟ್ ಇದೆ.
ಹ್ಞೂ
ಸ್ಟಾಫಿಗೆ ಕೂಡ ವಾಶ್ರೂಮ್ ಬೇರೆ ಇದೆ.
ಹ್ಞೂ
ಹಾಗಾಗಿ ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಡಿಸ್ಟೆನ್ಸ್ ನಮಗೆ ಯಾವುದೇ ಥರದ ಡಿಸ್ಟರ್ಬೆನ್ಸ್ ಇಲ್ಲ. ಮೇನ್ ನಾವು ಏನು ಲೆಸನ್ ಮಾಡ್ತೀವೋ, ಏನು ಕ್ಲಾಸ್ ಮಾಡ್ತೀವೋ, ನಮಗೆ ಅದು ಯಾವ ಕಡೆಯಿಂದನೂ ಡಿಸ್ಟರ್ಬೆನ್ಸ್ ಇಲ್ಲ. ಈಗ ಕ್ರೌಡ್ ಇರುತ್ತೆ ಅಥವಾ ಇನ್ನು ರೋಡ್ ಸೈಡ್ ಇದ್ದರೆ ತುಂಬ ಡಿಸ್ಟರ್ಬೆನ್ಸ್ ಆಗೋದು. ಬಟ್ ಈ ಥರ ಹಿಂಗೆ ಏರಿಯಾ ಇರೋದ್ರಿಂದ ಸುತ್ತಮುತ್ತ ಸರೌಂಡಿಂಗ್ಸ್ ಕೂಡ ಚೆನ್ನಾಗಿದೆ ನಮ್ಮದು. ಸೊ ಹಾಗಾಗಿ ಯಾವ ಡಿಸ್ಟರ್ಬೆನ್ಸ್ ಇಲ್ಲ.
ಏ ಇಲ್ಲ ಸರ್, ಆ ಥರ ಇಲ್ಲ. ಶಿಕ್ಷಣನೇ ಅವ್ರಿಗೆಲ್ಲ. ಅವ್ರ ಫ್ಯಾಮ್ಲಿ ಎಲ್ಲ ಇಲ್ಲೇ ನೋಡ್ತಾ ಇದ್ದೀನಿ ಸರ್.
ಹಾಂ
ಬಂದಲ್ಲಿದ್ದೆ ನಾವು ಸ್ಕೂಲಲ್ಲಿ ಎಲ್ಲರೂ ಇಲ್ಲೇ ಇರ್ತಾರೆ ಸ್ಕೂಲಲ್ಲಿ.
ಹ್ಞೂ
ಬೇರೆ ಬಿಸ್ನೆಸ್ ಏನಿಲ್ಲ ಅವ್ರು.
ಹ್ಞೂ
ಟೀಚರ್ ಆಗಬೇಕನ್ನೋದು ನನಗೆ ಮಕ್ಕಳಂದರೆ ತುಂಬ ಇಷ್ಟ ಸರ್. ಆ ಮಕ್ಕಳಿಗೆ ಒಂದು ನಾಲ್ಕು ಅಕ್ಷರ ಕಲಿಸ್ಬೇಕನ್ನೋದಂತೂ ಇನ್ನೂ ಪ್ರೀತಿ ಜಾಸ್ತಿ ಇದೆ ಸರ್.
ಏಯ್ ಏಯ್ ಇದು.
ಎದ್ದ ತಕ್ಷಣ ಇಂದ ಅಮ್ಮ ನನಗೆ ಬ್ರಷ್ಷು, ನಂದು ಸೋಪು ಎಲ್ಲದನ್ನ ನಾವು ಯಾರಿಂದ ಕೇಳ್ತೀವಿ ಅಂತಂದ್ರೆ ನಾವು ಅಮ್ಮನೇ ಕೇಳ್ತೀವಿ.
ನಿಮ್ಗೇನು ಅನ್ಸಲ್ವಾ ಒಂದು ನಮಗೆ ಒಂದು ಗೆಟಪ್ ಇರಬೇಕಂತ?
ಇಲ್ಲ ಸರ್, ನಮಗೂ ಸರಳತ್ವನೇ ಭಾಳ ಇಷ್ಟ.
ಹೇಳಿ, ಯಾಕೆ ಸೇರಿಸ್ಬೇಕು ನಮ್ಮ ಮಕ್ಕಳನ್ನ ನಿಮ್ಮ ಶಾಲೆಗೆ? ಏನು ಸ್ಪೆಷಲ್ ಅಂತ ಸೇರಿಸ್ಬೇಕು ನಾವು?
ಸ್ಪೆಷಲ್ ಅನ್ನೋದಕ್ಕಿಂತ ಸರ್ ಇಲ್ಲಿ ವಿದ್ಯೆಗಿಂತ ಒಂದು ಸಂಸ್ಕೃತಿನೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸರ್. ನಮ್ಮ ಸ್ಕೂಲಲ್ಲಿ ಅದು ಅತಿ ಹೆಚ್ಚಾಗಿದೆ ಸರ್ ಸಂಸ್ಕೃತಿ ಅನ್ನೋದು. ವಾರಕ್ಕೆ ವೈದಿಕ ಪಾಠಶಾಲೆ ಅಂತ ಪ್ರತಿ ಶನಿವಾರ ನಾವು ಸ್ಕೂಲಲ್ಲಿ ಮಾಡ್ತೀವಿ. ಆ ಮಕ್ಕಳಲ್ಲಿ ಫಸ್ಟು ದೊಡ್ಡವ್ರಿಗೆ ಹೆಂಗೆ ಗೌರವನ ಸಲ್ಲಿಸಬೇಕು, ಅದ್ರ ಜೊತೆಗೇ ಶಿಕ್ಷಣನ ತೊಗೊಂಡೋಗ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಯಾರು ಸಂಸ್ಥಾಪಕರ ಹೆಸರು?
ಶ್ರೀಯುತ ಲೋಕೇಶ್ ಸರ್ ಅವರು ಸರ್.
ಲೋಕೇಶ್ ಅವರು. ಇನ್ನು ಯಾರ್ಯಾರು ಬರ್ತಾರೆ ಅವ್ರ ಮನೆ ಕುಟುಂಬದವ್ರು ಇಲ್ಲಿ ಶಾಲೆಗೆ?
ಅವ್ರ ಮನೆ ಕುಟುಂಬದವರು ವೀರೇಶ್ ಸರ್ ಬರ್ತಾರೆ ಸರ್, ಮಹೇಶ್ ಸರ್ ಅವ್ರು ಬರ್ತಾರೆ.
ಹಾಂ ಹಾಂ ಹಾಂ
ಮತ್ತು ಆಗಾಗ ಅವರು ತಂದೆಯವರಾದ ಶ್ರೀಯುತ ಸಿದ್ದಯ್ಯ ಸ್ವಾಮಿಯವರು ಇಲ್ಲಿ ಬರ್ತಾರೆ ಸರ್.
ಹಾಂ ಹಾಂ. ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸಂಸ್ಥಾಪಕರ ಬಗ್ಗೆ?
ಸಂಸ್ಥಾಪಕರ ಬಗ್ಗೆ ಅಂದರೆ ಅವ್ರದ್ದೊಂದು ನೆಚ್ಚಿನ ಆದರ್ಶ ವ್ಯಕ್ತಿತ್ವ ಇರುವಂಥ ವ್ಯಕ್ತಿ ಸರ್. ಅವ್ರ ಕೆಳಗಡೆ ನಾವು ಕೆಲಸ ಮಾಡೋದು ಇನ್ನೂ ನಮಗೂ ಖುಷಿ ವಿಚಾರ sir.
ಹ್ಞೂ.
Yes, always fine.
Today I will discuss to the ghost story. Okay? ಶಾಲೆಗೆ ದಾಖಲಾತಿಯನ್ನ ಮಾಡಿದಂತ ಮಗು ಶಾಲಾ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಏನೇನು ಪಡೀತದೆ ಅಪ್ಪ ಅಂದ್ರೆ, ಅದು ಫಸ್ಟು ಓದು ಬರೆಯುವುದನ್ನ ಕಲಿತದೆ, ವರ್ಣಮಾಲಾಕ್ಷರಗಳನ್ನ ಕಲಿತದೆ. ನಮ್ಮ ಕನ್ನಡದ ವರ್ಣಮಾಲಾಕ್ಷರಗಳು ಎಷ್ಟಿದಾವೆ? 49 ಕನ್ನಡದ ವರ್ಣಮಾಲಾಕ್ಷರಗಳಿದಾವೆ. ಆ ಕನ್ನಡದ ವರ್ಣಮಾಲೆಯನ್ನು ನಾವು ಮೂರು ವಿಭಾಗಗಳಾಗಿ ವಿಂಗಡಿಸಿದ್ದೇವೆ. ಆ ಮೂರು ವಿಭಾಗಗಳು ಯಾವ್ಯಾವು ಅಂದ್ರೆ, ಒಂದು ಸ್ವರಗಳು, ಎರಡನೇದು ವ್ಯಂಜನಗಳು, ಮೂರನೇದು ಯೋಗವಾಹಕಗಳಾಗಿ ಮೂರು ಭಾಗಗಳನ್ನ ವಿಂಗಡಿಸಿದ್ದೇವೆ. ಅಲ್ಲಿ ಸ್ವರಗಳಲ್ಲಿ ನಾವು 13 ಅಕ್ಷರಗಳನ್ನು ನೋಡ್ತೇವೆ. ಆ ಸ್ವರಗಳಲ್ಲಿ ಮತ್ತು ನಾವು ಎರಡು ರೀತಿಯ ಪ್ರಕಾರಗಳನ್ನು ನೋಡ್ತೇವೆ. ಒಂದು ಹ್ರಸ್ವ ಸ್ವರ ಮತ್ತು ಒಂದು ದೀರ್ಘ ಸ್ವರ.
ಸಂಸ್ಥಾಪಕರು ಲೋಕೇಶ್ ಅವರು ಎಲ್ಲಿ ಕೂಡ ಇವತ್ತು ಗೆಟಪ್ಪಲ್ಲಿ ಚೇಂಜ್ ಆಗಲೇ ಇಲ್ಲ. ಬಹುಶಃ ಇವತ್ತಿಗೂ ಕೂಡ ಅದೇ ದಾರಿಯಲ್ಲಿ ನಡೀತಾ ಇದ್ದಾರೆ, ಅದೇ ಸಿಂಪಲ್ಸಿಟಿ, ಅದೇ ಒಂದಷ್ಟು ಸರಳತೆ, ಹಾಗೆ ಇವತ್ತಿಗೂ ಕೂಡ ಅದೇ ಒಂದು ಕನಸು, ಮಕ್ಕಳಿಗೋಸ್ಕರನೇ ನಮ್ಮ ಒಂದು ಶಾಲೆ ಇರಬೇಕು, ಅದು ಬಡ ಮಕ್ಕಳಿಗೋಸ್ಕರ ಅಂತೇಳಿ.
Join your hands, close your eyes, start the prayer. Okay. Annapurni, Annapurni, Sadapurni, Sadapurni, Shankara, Shankara, Pranavallave, Pranavallave, Jnana Vairagya, Jnana Vairagya, Siddhartham, Siddhartham, Bhikshandehi, Bhikshandehi.
ಏನು ಇವತ್ತು ಲೋಕೇಶ್ ಅವ್ರಿಗಿಂತ ಒಂದು ಮೈಂಡ್ಸೆಟ್ ಬಂದ್ಬಿಡ್ತು, ಏನು ಸಂಪಾದನೆ ಮಾಡಿಬಿಟ್ರು. ಇವತ್ತು ಲೋಕೇಶ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ ಸ್ನೇಹಿತರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಏನು ಹೇಳ್ತಾರೆ ಶಾಲೆ ಬಗ್ಗೆ ಅಂತೇಳಿ ಕಿರು ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಲೋಕೇಶ್ BM ಅಂತೇಳಿ. ನಮ್ಮ ತಂದೆಯವರು ಸಿದ್ದಯ್ಯ ಸ್ವಾಮಿ BM ಅಂತೇಳಿ. ಈ ಒಂದು ಬೈಲೋದಿಗೆ ಗ್ರಾಮದ ಒಬ್ಬ ಪೌರೋಹಿತರ ಮಕ್ಕಳಾಗಿ ನಾವು ನಮ್ಮ ಗ್ರಾಮದಲ್ಲಿ ಸಂಸ್ಕಾರ ಜೊತೆಗೆ ಶಿಕ್ಷಣವನ್ನು ನೀಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ನಾವು ನಮ್ಮ ತಂದೆಯವರು ಬಹಳ ಕಷ್ಟಪಟ್ಟು ಭಕ್ತರ ಹತ್ರ, ಅವ್ರ ಹತ್ರ, ಇವ್ರ ಹತ್ರ ಸ್ವಲ್ಪ ಅವರೊಂದು ಭಕ್ತರ ಒಂದು ಸಹಕಾರದೊಂದಿಗೆ ಎಷ್ಟೋ ಜನ ನಮಗೆ ಶಿಕ್ಷಣವನ್ನು ಕೊಡಿಸಿದ್ದಾರೆ. ಅಂತ ನಾವು ಕಲಿರುವಂಥ ಶಿಕ್ಷಣ ನಮ್ಮ ಗ್ರಾಮದ ಮಕ್ಕಳಿಗೆ ಬರಬಾರ್ದು, ಎಲ್ಲ ರೀತಿಯ ಸವಲತ್ತುಗಳು ನಮ್ಮ ಗ್ರಾಮದಲ್ಲೇ ಸಿಗಬೇಕು ಅಂತ ಒಂದು ದೃಷ್ಟಿಕೋನ ಇಟ್ಕೊಂಡು ನಮ್ಮ ಎಲ್ಲ ಗ್ರಾಮದ ಎಲ್ಲ ಭಕ್ತರು, ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ನಮ್ಮ ಭಕ್ತರು, ಸ್ವಾಮಿಯರೇ ನೀವು ಮಾಡ್ರಿ, ಶೈಕ್ಷಣಿಕವಾದಂಥ ಸಂಸ್ಥೆಗಳನ್ನ ನೀವು ಮಾಡ್ರಿ, ನಿಮ್ಮ ಕಡೆ ನಿಮ್ಮಿಂದ ಆಗ್ತದೆ, ಅದಕ್ಕೇನಿದ್ರು ನಾವು ಇರ್ತೇವೆ ಎನ್ನುವಂಥ ಒಂದು ಭರವಸೆಯೊಂದಿಗೆ ಅವರೇ ಸ್ಥಾಪನೆ ಮಾಡಿಕೊಟ್ಟಂಥ ಒಂದು ಸಂಸ್ಥೆ ಇದು. ಈ ಸಂಸ್ಥೆಯ ಉದ್ದೇಶ ಇಷ್ಟೇ, ಇಲ್ಲಿ ಸುಮಾರು ಗ್ರಾಮೀಣ ಭಾಗದಲ್ಲಿರುವಂಥ ಸ್ಥಿತಿವಂತರ ಮಕ್ಕಳು ಯಾರೂ ಇಲ್ಲ ನಮ್ಮ ಗ್ರಾಮದಲ್ಲಿ. ನಮ್ಮ ಗ್ರಾಮ ಅಂದರೆ ಕೇವಲ ಎಲ್ಲರಿಗೂ ಅರ್ಧ ಎಕರೆ ಕಾಲು ಎಕರೆ ಭೂಮಿ ಇರುವಂಥ ಗ್ರಾಮ ಇದು. ಬೈಲುವದ್ಗೇರಿ, ಕಾಕುಬಾಳು, ಗುಂಡ್ಲೋದ್ಗೇರಿ ಸುತ್ತಮುತ್ತ ಏನು ಗ್ರಾಮಗಳಿದ್ದಾವೆ, ಆ ಗ್ರಾಮಗಳು ಕೇವಲ ಅತ್ಯಂತ ಬಡ ಮಕ್ಕಳು ಇರುವಂಥ ಗ್ರಾಮ. ಆ ಗ್ರಾಮದ ಮಕ್ಕಳು ಭಾಳಷ್ಟು ಜನ ಕನಸಿತ್ತು, ಸರ್ ನಮ್ಮ ಮಕ್ಕಳನ್ನು ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು, ನಾವು ನಮ್ಮ ಮಕ್ಕಳನ್ನ ನಗರ ಪ್ರದೇಶಕ್ಕೆ ಕಳ್ಸೋಕ್ಕೆ ಆಗಲ್ಲ, ಬರೇ ನಗರ ಪ್ರದೇಶಕ್ಕೆ ಕಳಿಸ್ಬೇಕಂದ್ರೆ ಬರೇ ನಾವು ಟ್ರಾನ್ಸ್ಪೋರ್ಟೇಷನ್ ಫೀಸನ್ನೇ ಕಟ್ಟಬೇಕಾಗ್ತದೆ ಶಾಲಾ ಫೀಸ್ಗಿಂತ ಅಂತ ಒಂದು ಭಾಳಷ್ಟು ಜನ ಅಂದಾಗ, ನೀವು ಮಾಡಿರಿ, ನಾವು ಅದೀವಿ, ನಾವು ಮಾಡಿಸ್ತೇವೆ, ನಾವು ಅದೀವಿ ಮಾಡ್ರಿ ಅಂತ ಹೇಳಿದಾಗ, ನಾವು ಅಗದಿ ಬಡ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ದೃಷ್ಟಿಕೋನ ಇಟ್ಕೊಂಡು ಈ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಅದರಲ್ಲಿ ಮತ್ತು ನಾವು ಹೆಚ್ಚು ದೊಡ್ಡ ಮಟ್ಟಕ್ಕೆ ಶಿಕ್ಷಣ ಸಂಸ್ಥೆ ಹೋಗಲ್ಲ. ನಮ್ಮದು ಉದ್ದೇಶ ಪ್ರಾಥಮಿಕ ಶಿಕ್ಷಣವನ್ನು ಸ್ಪಷ್ಟವಾದಂಥ ಬುನಾದಿಯನ್ನು ಹಾಕೋದು, ಸ್ಪಷ್ಟವಾದಂಥ ಬುನಾದಿ ಜೊತೆಗೆ ಒಳ್ಳೆಯ ಸಂಸ್ಕಾರಯುತವಾದಂಥ ಶಿಕ್ಷಣ ಕೊಡೋದು, ಸಂಸ್ಕಾರ ಜೊತೆಗೆ ಮಕ್ಕಳಲ್ಲಿ ಒಳ್ಳೆಯ ಮನೋಭಾವನೆ, ಧಾರ್ಮಿಕವಾದಂಥ ಮನೋಭಾವನೆ ಆಗಿರ್ಬೋದು, ಸಾಮಾಜಿಕವಾದಂಥ ಮನೋಭಾವನೆಗಳಾಗಿರ್ಬೋದು, ಅಥವಾ ಒಳ್ಳೆಯ ಮೌಲ್ಯ ಶಿಕ್ಷಣ. ಇಲ್ಲಿ ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಪ್ರತಿ ಶುಕ್ರವಾರ ಮತ್ತು ಶನಿವಾರದಂದು ನಾವು ವಿಶೇಷವಾಗಿ ಮೌಲ್ಯ ಶಿಕ್ಷಣದ ಬಗ್ಗೆ ನಿರಂತರವಾಗಿ ಸುಮಾರು 1 ರಿಂದ 1.5 ತಾಸುಗಳ ಕಾಲ ಮಕ್ಕಳಲ್ಲಿ ಮೌಲ್ಯ ಶಿಕ್ಷಣವನ್ನು ನಾವು ಬೆಳೆಸ್ತೇವೆ. ಒಳ್ಳೊಳ್ಳೆಯ ಶ್ಲೋಕಗಳನ್ನಾಗಿರ್ಬೋದು, ಮಕ್ಕಳಲ್ಲಿ ವಚನ ಸಾಹಿತ್ಯದ ಬಗ್ಗೆ ಆಗಿರ್ಬೋದು, ಒಳ್ಳೆ ಒಳ್ಳೆಯ ಮಕ್ಕಳಲ್ಲಿ ಮಹಾತ್ಮ ಗಾಂಧೀಜಿಯವರ ಜೀವನದ ಚಿತ್ರಣವನ್ನು ಮಕ್ಕಳಿಗೆ ತಿಳಿಸೋದು, ಭಗತ್ ಸಿಂಗ್ ಅವರ, ಸ್ವಾಮಿ ವಿವೇಕಾನಂದ ಅವರ ಬಗ್ಗೆ ಜೀವನದ ಮೌಲ್ಯಗಳನ್ನು, ನಡೆದು ಬಂದಂಥ ದಾರಿಗಳನ್ನು ತಿಳಿಸೋದು, ಆ ಥರ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸೋದ್ರ ಮೂಲಕವಾಗಿ ಶಿಕ್ಷಣದ ಜೊತೆಗೆ ಸಂಸ್ಕಾರ, ಸಂಸ್ಕಾರ ಜೊತೆಗೆ ಮಾನವೀಯ ಮೌಲ್ಯ, ಮಾನವೀಯ ಮೌಲ್ಯದ ಜೊತೆಗೆ ಭಾರತೀಯ ಸೈದ್ಧಾಂತಿಕವಾದಂಥ ಮೌಲ್ಯಗಳು, ದಯೆ, ದಾಕ್ಷಿಣ್ಯ, ಕರುಣೆ, ಸಹಾನುಭೂತಿ ಅನ್ನುವಂಥ ಮೌಲ್ಯಗಳನ್ನು ಕೆಳಮಟ್ಟದ ಮಕ್ಕಳಿಗೆ, ಅದು ಪ್ರಾಥಮಿಕ ಶಾಲೆಯ ಮಕ್ಕಳಲ್ಲಿ ಬೆಳೆಸಿದಾಗ ಮಾತ್ರ ಮುಂದೆ ನಮ್ಮ ಒಂದು ಪರಂಪರೆ, ನಮ್ಮ ಭಾರತೀಯ ಸೈದ್ಧಾಂತಿಕವಾದಂಥ ಪರಂಪರೆ ಉಳ್ಕೊಳ್ಳೋಕೆ ಸಾಧ್ಯ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಅವೆಲ್ಲ ನಾವು ಕೆಲಸವನ್ನು ಮಾಡ್ತಾ ಹೋಗ್ತಾ ಇದ್ದೇವೆ. ಆ ಕೆಲಸಕ್ಕೆ ತಮ್ಮದು ಕೂಡ ಸಹಕಾರ ನಮಗೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರ್ತದೆ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿಪೂರ್ವಕ ನಾನು ಕೇಳ್ಕೊಳ್ತೇನೆ ಸರ್.
Thank you sir. ಈ ಬಿಲ್ವ ಅಂತಕ್ಕಂಥದ್ದು ಯಾಕೆ ಚಾಯ್ಸ್ ಆಯಿತು ಹೆಸರು, ಯಾಕೆ, ಯಾವ ರೀತಿ ಆಯ್ಕೆ ಮಾಡಿಕೊಂಡ್ರಿ?
ಸರ್, ಬಿಲ್ವ ಎನ್ನುವಂಥದ್ದು ಶಿವನಿಗೆ ಅತ್ಯಂತ ಪ್ರಿಯವಾದಂಥ ಒಂದು ವಸ್ತು. ಶಿವನನ್ನ ಬಿಲ್ವಪ್ರಿಯ ಅಂತ ಕರೀತಾರೆ. ಬಿಲ್ವಪ್ರಿಯ, ಬಿಲ್ವಪ್ರಿಯ ಅನ್ನುವಂಥ ವಸ್ತುವನ್ನು ನಾವು ಅದಕ್ಕೆ ನಾವು ಬಿಲ್ವ ಅಂತ ನಾವು ತಗೊಂಡ್ವಿ.
ಹ್ಞೂ.
ಬಿಲ್ವ, ಅದು ಬಿಲ್ವ ವೃಕ್ಷದ ಕೆಳಗೆ ಋಷಿಮುನಿಗಳಿಗೆ ಜ್ಞಾನೋದಯವಾದಂಥ ವೃಕ್ಷ. ಭಾರತೀಯ ಪರಂಪರೆಯಲ್ಲಿ ಋಷಿಮುನಿಗಳು ಅಂತ ಏನು ಬರ್ತಾರೆ, ಆ ಋಷಿಮುನಿಗಳಿಗೆ ಒಂದು ಜ್ಞಾನದ ಪರಿಕಲ್ಪನೆಯನ್ನು ಕೊಟ್ಟಂಥ ವೃಕ್ಷ ಯಾವುದಾದ್ರೂ ಇದ್ದರೆ ಅದು ಬಿಲ್ವ ವೃಕ್ಷ. ಹಾಗಾಗಿ ಆ ಬಿಲ್ವದ ವೃಕ್ಷ ಅನ್ನುವಂಥ ಒಂದು ಆ ಬಿಲ್ವದ ವೃಕ್ಷದ ಹೆಸರಿಟ್ಟರೆ ನಮ್ಮ ಮಕ್ಕಳಿಗೂ ಜ್ಞಾನದ ದಾರಿ ಬರಲಿ, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಕ್ಕಳಿಗೂ ಒಳ್ಳೆಯ ಜ್ಞಾನದ ಐಕ್ಯ ಆಗಲಿ ಅನ್ನುವಂಥ ಒಂದು ದೃಷ್ಟಿ ಇಟ್ಕೊಂಡು ನಾವು ಆ ವೃಕ್ಷದ ನಾಮಾಂಕಿತವನ್ನು ನಾವು ನಮ್ಮ ಶಾಲೆಗೆ.
ಫೇಸ್ ಟು ಫೇಸ್ ಅನ್ನೋದಕ್ಕಿಂತ ಇದ್ದಂಥ ವಾತಾವರಣವನ್ನು ಜನರಿಗೆ ತಿಳಿಸೋ ಕೆಲಸ. ಯಾಕಂದರೆ ಗ್ರಾಮೀಣ ಪ್ರದೇಶದ ಜನರು ಭಾಳ ಮುಗ್ಧರು, ಮೂರ್ಖರಂತೂ ಅಲ್ಲ, ಭಾಳ ಮುಗ್ಧತೆ ಜನರು ಇರ್ತಾರೆ. ಗ್ರಾಮೀಣ ಪ್ರದೇಶಕ್ಕೂ ಮತ್ತು ಸಿಟಿಗೆ ನಾವು ಕಂಪ್ಯಾರಿಸನ್ ಮಾಡಿದ್ರೆ ನಮ್ಮ ಗ್ರಾಮೀಣ ಭಾಗದಲ್ಲಿರುವಂಥ ಜನರು ಭಾಳ ಮುಗ್ಧತೆ ಜನರು, ಭಾಳ ನಂಬಿಕೆಯನ್ನು ಇಟ್ಕೊಂಡಂಥ ಜನರು. ಆ ನಂಬಿಕೆ ಇಟ್ಕೊಂಡಂಥ ಜನರಿಗೆ, ಮುಗ್ಧತೆ ಇರುವಂಥ ಜನರಿಗೆ ಯಾವುದೇ ರೀತಿಯ ನಮ್ಮಿಂದ ಕಿಂಚಿಚ್ಚು ಲೋಪದೋಷ ಆಗಬಾರ್ದು. ಆ ಲೋಪದೋಷ ಆದರೆ ದೊಡ್ಡದೊಂದು ಉದಾಹರಣೆ ಇದೆ. ಶರಣರು ಹೇಳ್ತಾರೆ, ಮಾನ ಹೋದ್ಮೇಲೆ ಪ್ರಾಣ ನೇನು ಮಹಾ, ಮಾನ ಹೋದ ಮೇಲೆ ಪ್ರಾಣಕ್ಕೆ ಏನು ಬೆಲೆ ಅನ್ನುವಂಥ ಒಂದು ಧ್ಯೇಯದ ಮೇಲೆ ನಾವು ನಡ್ಕೊಂಡು ಬಂದಂಥವ್ರು. ಮಾನನೇ ಹೋದ್ಮೇಲೆ ಪ್ರಾಣ ಇದ್ರೆ ಬೆಲೆ ಇಲ್ಲ ಅನ್ನುವಂಥ ಒಂದು ಧ್ಯೇಯ ವಾಕ್ಯ ಇದೆ. ಆ ಧ್ಯೇಯದ ವಾಕ್ಯದ ಮೇಲೆ ನಾವು ಇವತ್ತಿಗೂ ಆ ಹೆಜ್ಜೆಯನ್ನು ಹಾಕ್ತಾ ಇದ್ದೀವಿ. ಹಾಗಾಗಿ ನಮಗೆ ತಿಳಿದಷ್ಟು ಮಟ್ಟಿಗೆ ನಮ್ಮ ಪರಂಪರೆ, ನಮ್ಮ ಮನೆತನದ ಪರಂಪರೆನೇ ನಮ್ಮ ತಾತ ಮುತ್ತಾತನ ಕಾಲಗಳಿಂದನೂ ನಾವು ಇದುವರೆಗೂ ಯಾರಿಗೂ ಅಸಂಬದ್ಧವಾದಂಥ ಪದಗಳನ್ನು ಮಾಡಿಕೊಂಡಂಥ ಉದಾಹರಣೆಗಳಿಲ್ಲ. ಯಾರು ನನ್ನನ್ನು ಮೊದಲು ಮಾಡಿ ನಮ್ಮ ತಂದೆಯವರನ್ನು ಕೂಡಿಸ್ಕೊಂಡು ನಮ್ಮ ತಾತವರನ್ನು ಕೂಡಿಸ್ಕೊಂಡು ನಾವು ನೋಡ್ಕೊಂತ ಹೋದರೆ ಅಸಂಬದ್ಧವಾದಂಥ ಪದಗಳು ಇದುವರೆಗೂ ನಮ್ಮ ಬಾಯಲ್ಲಿ ಬಂದಿಲ್ಲ ಅಂತ ನಾವು ಅಂದ್ಕೊಂಡಿದ್ದೇವೆ. ಬಟ್ ಆ ಒಂದು ಏನಿದೆಯಲ್ಲ, ನಾವು ಯಾರನ್ನ ಕಂಡು ಗೌರವವಾದಂಥ ನಮ್ಮ ನಡೆ ಗೌರವವಾದಂಥ ನಡೆ, ನಮ್ಮ ನುಡಿ ಗೌರವವಾದಂಥ ನುಡಿ. ನಾವು ಜನರನ್ನ ಪ್ರೀತಿಸೋದು, ಅವ್ರಿಗೆ ಪ್ರೀತಿ ಪಾಠವನ್ನು ಹೇಳ್ಕೊಳ್ಳೋದೇ ನಮ್ಮದು ಬಯಕೆ. ಬಿಟ್ಟರೆ ನಾವು ಯಾವುದೇ ರಾಜಕಾರಣಿಗಳಲ್ಲ, ನಾವು ಯಾವುದೇ ಉದ್ಯಮಿ ವ್ಯಾಪಾರಸ್ಥರಲ್ಲ. ನಮ್ಮಲ್ಲಿರುವಂಥದ್ದು ಕೇವಲ ಶಿಕ್ಷಣ. ನಾವು ಜ್ಞಾನ ವಿದ್ಯಾವಂತರು, ಆ ವಿದ್ಯೆನೇ ನಮಗೆ ಆಸ್ತಿ. ಆ ವಿದ್ಯೆಯಿಂದಲೇ ನಾವು ಸಂಸ್ಕಾರ ಕಲ್ತ್ಕೊಂಡ್ವಿ. ಆ ಸಂಸ್ಕಾರದ ಜೊತೆಗೆ ಕಲ್ತ್ಕೊಂಡ ಸಂಸ್ಕಾರವನ್ನು, ಶಿಕ್ಷಣವನ್ನು ಸಮಾಜೀಕರಣಗೊಳಿಸ್ಬೇಕು ಅನ್ನುವಂಥದ್ದು ಉದ್ದೇಶ. ಹೀರೋ ಎನ್ನುವಂಥ ಪ್ರಶ್ನೆ ಬರಲ್ಲ. ಕೋಲಾರ ಎಲ್ಲರೂ ಹೀರೋಗಳೇ, ಯಾಕಂದರೆ ಎಲ್ಲರೂ ಹೀರೋಗಳೇ. ಶಿಕ್ಷಕರ ಪಾತ್ರ ಅತ್ಯಂತ ಪರಿಣಾಮಕಾರಿಯಾಗಿ ಬೇಕಾಗ್ತದೆ. ತರಗತಿ ಅಂದಾಕ್ಷಣ ಶಿಕ್ಷಕರ ಪಾತ್ರ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸವನ್ನು ನಿರ್ವಹಿಸಬೇಕಾಗ್ತದೆ. ಇಲ್ಲಿ ನಿಜವಾಗ್ಲೂ ಹೀರೋ ಅಂದರೆ ಟಾಯ್ಲೆಟ್ ರೂಮ್ ಏನ ಸ್ವಚ್ಛವಾಗಿ ಕ್ಲೀನ್ ಮಾಡುವಂಥವ್ರು ನಮ್ಮ ಸಿ ದರ್ಜೆಯ ನೌಕರಿದ್ದಾರೆ. ನಾನು ಹೀರೋ ಪಾತ್ರ ಸಲ್ಲಿಸ್ಬೇಕಾದ್ರೆ ನಾನು ಅವರಿಗೆ ಸಲ್ಲಿಸ. ನನ್ನ ಜೀವನದ ಆಯುಷ್ಯದ ಇರುವ ಟೈಮಲ್ಲಿ, ಅವಧಿಯಲ್ಲಿ ಬಹುಪಾಲು ಜೀವನ, ನೀವು ಯಾರಾದರೂ ಸುಮ್ಮನೆ ಸರ್ವಸಾಮಾನ್ಯ ಯಾರಾದರೂ ಉಳ್ಳವರು ಜ್ಞಾನವಂತರು ನೀವು ಗ್ರಾಮೀಣ ಪ್ರದೇಶದಾಗ ಯಾರಾದರೂ ಕೇಳ್ಬೋದು. ಕೇಳಿದ್ರೆ ಸರ್ ಜೀವನ ಏನು? ನನ್ನ ಜೀವನನೇ ಶಾಲೆ. ನನ್ನ ಜೀವನ ಬಹುಪಾಲು ಜೀವನವನ್ನು ನಾನು ಶಾಲೆಗೆ ಕಳೀತೇನೆ. ನನಗೆ ಮಕ್ಕಳ ಹಿತರಕ್ಷಣೆಯೇ ನನ್ನ ಹಿತರಕ್ಷಣೆ. ಒಂದು ಮಗು ಬಿತ್ತು ಅಂದರೆ ನನಗೆ ನೋವಾಗ್ತದೆ. ಒಂದು ಮಗು ಎಲ್ಲ ನೋವಾಯ್ತು ಅಂದರೆ ಇಮಿಡಿಯೇಟ್ಲಿ ಆ ಮಗು ಪ್ರಥಮ ಚಿಕಿತ್ಸೆಯನ್ನು ನಾನೇ ಕುತ್ಕೊಂಡು ಮಾಡ್ತೇನೆ ಖುದ್ದಾಗಿ.
ಎನ್ನುವಂಥ ಏನೋ ನನಗೆ ಮಕ್ಕಳ ಮೇಲೆ ಭಾಳ ಪ್ರೀತಿ, ಮಕ್ಕಳಲ್ಲೇ ದೈವತ್ವವನ್ನು ಕಾಣಬೇಕನ್ನುವಂಥ ಒಂದು ಏನೋ ಸ್ವಾಮಿ ವಿವೇಕಾನಂದ ಅವರು ಹಾಕೊಟ್ಟಂಥ ಒಂದು ಉದ್ದೇಶ ಏನಿದೆ, ಹೇಳಿಕೆ ಏನಿದೆ, ಆ ಹೇಳಿಕೆಯನ್ನು ನಾವು ಪರಿಪಾಲನೆ ಮಾಡಬೇಕು, ನಡೆಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ನಮ್ಮದು. ಹಾಗಾಗಿ ಅದು ಬಹುಪಾಲು ಜೀವನ ನಾವು ಶಾಲೆಗೆ ಮುಡುಪಾಗಿಡೋಣ ಅಂತ ನಿರ್ಧಾರ ಮಾಡಿಬಿಟ್ಟು.
ಯಾಕೆ ಐದಕ್ಕೆ ಯಾಕೆ ಸೀಮಿತ ಮಾಡ್ತೀರಿ ಸರ್?
ಯಾಕಂದರೆ
ಮುಂದೆ ಏನಾದ್ರು ಒಂದಿಷ್ಟು 8 ಅಥವಾ SSLC ಯಾಕೆ ಸೀಮಿತ ಆಗಬಾರ್ದು?
ಇಲ್ಲ, ನಮ್ದು ಏನಂದರೆ ತಿಳುವಳಿಕೆ ಬರೋಕ್ಕಿಂತ ಪೂರ್ವದಲ್ಲಿರುವಂಥ ಮಕ್ಕಳಿಗೆ ಒಳ್ಳೆ ಜ್ಞಾನ ಕೊಡಬೇಕು. ತಿಳುವಳಿಕೆಯನ್ನು ಪಡೆಯೋಕ್ಕಿಂತ ಮುಂಚೆ ಅವರಿಗೆ ಒಳ್ಳೆ ಜ್ಞಾನವನ್ನು ಕೊಡಬೇಕು. ಅಲ್ಲಿ ಹಾಕೊಡುವಂಥ ಬುನಾದಿಯ ಮಟ್ಟ ಏನಿದೆ, ಕಲಿಕೆಯ ಮಟ್ಟ, ವ್ಯವಸ್ಥಿತವಾದಂಥ ಕಲಿಕೆಯ ಮಟ್ಟವನ್ನು ನಾವು ಮಕ್ಕಳಿಗೆ ಕೊಟ್ಟರೆ ಮುಂದೆ ನಾನು ಹೇಳೋದು ಬೇಡ, ತಂದೆ ತಾಯಿ ಹೇಳೋದು ಬೇಡ, ಆ ಒಂದು ನೆಲಗಟ್ಟಿನ ಮೇಲೆ ಹಾಕಿಕೊಟ್ಟಿರುವಂಥ ನೆಲಗಟ್ಟಿನ ಮೇಲೆ ಮಗು ಕಲೀತದೆ ಎನ್ನುವಂಥ ಉದ್ದೇಶ.
ಹ್ಞೂ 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 ಹ್ಞೂ.
ಎಷ್ಟೋ ಜನ ಹೇಳಿದ್ರು ನಮಗೆ, ಸರ್ ಹೈಸ್ಕೂಲ್ ಮಟ್ಟ ಮಾಡಿ, PVC ಮಾಡಿ, ಅಲ್ಲೆಲ್ಲ ಮಾಡಿದೆ. ನಮ್ಮದು ಒಂದೇ ಒಂದೇ, ನಾವು ಗ್ರಾಮೀಣ ಪ್ರದೇಶ, ನಮ್ಗೆ ಇಷ್ಟೇ ಸಾಕು. ನಾವು ಏನಿದೆ 5ನೇ ಕ್ಲಾಸ್ ಮಕ್ಕಳು 5ನೇ ಕ್ಲಾಸ್ ಸ್ಪಷ್ಟವಾದಂಥ ಹಾಕ್ಕೊಳ್ಳೋಣ, ಒಳ್ಳೆ ಬುನಾದಿ ಹಾಕೋಣ. ಎಷ್ಟೋ ಜನ ಇಲ್ಲಿಂದ ಸುಮಾರು 10 ವರ್ಷಗಳಲ್ಲಿ ಸುಮಾರು 50ರಿಂದ 60 ಮಕ್ಕಳು ಮೊರಾರ್ಜಿ ವಸತಿಯುತ ಶಾಲೆಗಳಿಗೆ ಸೆಲೆಕ್ಷನ್ ಮಾಡಿ ಕಳಿಸ್ತಿದ್ದೇವೆ. 8 ಜನ ವಿದ್ಯಾರ್ಥಿಗಳು ನವೋದಯ ಶಾಲೆಗೆ ಹೋಗಿದ್ದಾರೆ. ಸುಮಾರು 30ರಿಂದ 35 ಮಕ್ಕಳು ಆದರ್ಶ ಶಾಲೆಗೆ ಹೋಗಿದ್ದಾರೆ. ಅವಕ್ಕೆಲ್ಲ ನಾವೇ ಸ್ವಂತ ತರಗತಿಯಲ್ಲೇ ಸ್ವ ಪ್ರಾಕ್ಟೀಸ್ ಮಾಡಿ ಮಾಡಿ ಗ್ರಾಮೀಣ ಪ್ರದೇಶಗಳಿಗೆ ನೋಡ್ತೇವೆ. ಅದರಲ್ಲಿ ಯಾವ ಮಗು ಟ್ಯಾಲೆಂಟ್ ಇದೆ, ಅತಿ ಹೆಚ್ಚು ವಿದ್ಯಾವಂತ, ಆ ಮಕ್ಕಳಿಗೆಲ್ಲ ಸ್ವಂತ ಮಾರ್ಗದರ್ಶನ, ಸ್ವಂತ ಇದರಲ್ಲಿ ನಮ್ಮ ಶೈಕ್ಷಣಿಕ ಸಂಸ್ಥೆ ವತಿಯಿಂದ ಅವರಿಗೆಲ್ಲ ಓದೋದಕ್ಕೆ ಪುಸ್ತಕಗಳನ್ನು ಕೊಡಿಸೋ ಮುಖಾಂತರ, ಕಾಂಪಿಟೇಟಿವ್ ಎಕ್ಸಾಮ್ಗಳು ಪುಸ್ತಕಗಳನ್ನು ಕೊಡಿಸಿ ಅವರಿಗೆ ಒಂದು ದಾರಿಯನ್ನು ತೋರಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಸರ್. ನಮ್ಮ ಒಂದು ಸಂಸ್ಥೆಗೆ ಸುಮಾರು ದೀರ್ಘ ವರ್ಷಗಳ ಕಾಲ ಸಹಾಯ ಮತ್ತು ಸಹಕಾರ ಮಾಡಿದಂತೆಲ್ಲ ಪೋಷಕ ಸನ್ಮಿತ್ರರಿಗೂ, ನಮ್ಮ ಗ್ರಾಮದ ಎಲ್ಲ ಹಿರಿಯ ನಾಗರಿಕರಿಗೂ, ಸುತ್ತಮುತ್ತ ಗ್ರಾಮದ ಎಲ್ಲ ಪೋಷಕ ಮಿತ್ರರಿಗೆ, ಗ್ರಾಮದ ಹಿರಿಯರಿಗೂ, ರಾಜಕಾರಣಿಗಳಿಗೂ, ಮಾಧ್ಯಮ ಸ್ನೇಹಿತರಿಗೂ, ಮತ್ತು ವರದಿಗಾರರಿಗೂ, ಮತ್ತು ಛಾಯಾಚಿತ್ರ ಗ್ರಾಹಕರಿಗೂ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮೂಲಕ ತಮ್ಮ ಅವರೆಲ್ಲರಿಗೂ ನಾವು ಆಭಾರಿಯಾಗಿರ್ತೇವೆ ಅಂತೇಳಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.